ಒಂದು ಸಿಂಪಲ್ ಯೆಟ್ ಎಫೆಕ್ಟಿವ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ನ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ನಮ್ಮೆಲ್ರಿಗೂ ದೇಹದಲ್ಲಿ ಎಷ್ಟೊಂದು ಸ್ಟ್ರೆಸ್ ಇದೆ, ಭಾರ ಅನ್ನಿಸ್ತಿದೆ, ದೇಹ ಹಿಂಸೆ ಹಿಂಸೆ ಅನ್ನಿಸ್ತಾ ಇದೆ ಅಂತ ಅನ್ನಿಸ್ತಾ ಇರುತ್ತೆ ಅವಾಗವಾಗಲ್ವಾ? ಇದಕ್ಕೆ ನೀವು ಆರಾಮಾಗಿ ಕೂತ್ಕೊಂಡು ನಿಮ್ಮ ಮಸಲಿನ ಬೇರೆ ಬೇರೆ ಭಾಗಗಳನ್ನು, ನಿಮ್ಮ ದೇಹದ ಬೇರೆ ಬೇರೆ ಮಸಲ್ ಪಾರ್ಟ್ ಮೇಲೆ ಫೋಕಸ್ ಮಾಡ್ತಾ ಅದನ್ನು ಟೈಟ್ ಮಾಡಿ ರಿಲ್ಯಾಕ್ಸ್ ಮಾಡುವಂಥದ್ದು. ಉದಾಹರಣೆಗೆ ಹೀಗೆ ಮುಷ್ಟಿ ಮಾಡಿ ಟೈಟ್ ಮಾಡಿ ರಿಲ್ಯಾಕ್ಸ್ ಆಗಿದೆ ಅಂತ ಅಂದ್ಕೊಳ್ಳೋದು. ಮತ್ತು ಈ ಭಾಗದ ಮಸಲ್ಗಳನ್ನು ಟೈಟ್ ಮಾಡೋದು, ಸ್ಟಿಫ್ ಮಾಡೋದು, ರಿಲ್ಯಾಕ್ಸ್ ಮಾಡಿ ಹಗೂರ ಮಾಡಿ ಸಡಿಲ ಮಾಡಿ ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ ಅಂದ್ಕೊಳ್ಳೋದು. ಈ ರೀತಿ ಕುತ್ತಿಗೆ ಮಾಡ್ಬೋದು, ಭುಜ ಮಾಡಬಹುದು, ಹೊಟ್ಟೆ ಭಾಗ ಮಾಡ್ಬೋದು. ಈ ರೀತಿಯಾಗಿ ಬೇಕಾದರೆ ತಲೆಯಿಂದ ನಿಧಾನವಾಗಿ ನಿಮ್ಮ ಪಾದದವರೆಗೂ ಆ ಒಂದು ಏರಿಯಾನ ಟೈಟನ್ ಅಪ್ ಮಾಡಿ ಮತ್ತೆ ಲೂಸ್ ಮಾಡುವಂಥದ್ದು. ತುಂಬ ಹಾರ್ಶಾಗಿ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಮುಖ್ಯವಾಗಿ ಅದನ್ನು ಲೂಸ್ ಬಿಟ್ಟಾಗ ಆ ದೇಹದ ಭಾಗ ರಿಲ್ಯಾಕ್ಸ್ ಆಗ್ತಾ ಇದೆ, ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ ಮನಸ್ಸಿನಲ್ಲಿ ರಿಅಫರ್ಮ್ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಸುಪ್ತ ಮನಸ್ಸಿನ ಲೆವೆಲ್ವರೆಗೂ ಆ ರಿಲ್ಯಾಕ್ಸೇಷನ್ ಹೋಗಿ ರೀಚ್ ಆಗುತ್ತೆ. ಆ್ಯಂಡ್ ಅಲ್ಲಿರುವಂಥ ಟೆನ್ಷನ್ ಆ ಭಾಗದಲ್ಲಿ ಫಿಸಿಕಲಿ ರಿಲೀಸ್ ಆಗೋಕ್ಕಿಂತ ಹೆಚ್ಚಾಗಿ ನಿಮ್ಮ ಮೈಂಡ್ ಪ್ಲೇನಲ್ಲಿ ಒಂದು ರಿಲ್ಯಾಕ್ಸೇಷನ್ ರೆಸ್ಪಾನ್ಸ್ ಇಂಡ್ಯೂಸ್ ಆಗುತ್ತೆ. ಅದು ವಾಸ್ತವದಲ್ಲಿ ನಿಮ್ಮನ್ನು ಆಳವಾದ ಶಾಂತತೆಗೆ ಮತ್ತು ಆ ಒಂದು ಟೆನ್ಷನ್ ಫ್ರೀ ಸ್ಟೇಟಿಗೆ ಕರ್ಕೊಂಡು ಹೋಗೋಕ್ಕೆ ಸಹಾಯ ಮಾಡುತ್ತೆ. ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ.